ನಮಸ್ಕಾರ. ನಾವು ಪ್ರತಿದಿನ ಬಳಸೋ ಗೂಗಲ್ ಮ್ಯಾಪ್ಸ್ ಆಗಿರ್ಬೋದು ಅಥವಾ ಟಿವಿಯಲ್ಲಿ ನೋಡೋ ಹವಾಮಾನ ವರದಿ, ಇವೆಲ್ಲದರ ಹಿಂದೆ ಒಂದು ಅದ್ಭುತವಾದ ತಂತ್ರಜ್ಞಾನ ಇದೆ. ಅದೇ ದೂರ ಸಂವೇದನೆ. ಆದ್ರೆ ಇದರ ಕಥೆ ಇವತ್ತು ನಿನ್ನೆಯದಲ್ಲ, ಬದಲಿಗೆ ಸಾವಿರಾರು ವರ್ಷಗಳಷ್ಟು ಹಳೆಯದು. ಬನ್ನಿ, ಈ ಕುತೂಹಲಕಾರಿ ಕಥೆಯನ್ನ ಒಟ್ಟಿಗೆ ನೋಡೋಣ.
ಹಾಗಾದ್ರೆ ಈ ತಂತ್ರಜ್ಞಾನದ ಬೇರುಗಳು ನಿಜವಾಗಿಯೂ ಎಲ್ಲಿದೆ? ಈ ಪ್ರಶ್ನೆಗೆ ಉತ್ತರ ಹುಡುಕಲು ನಾವು ನೂರು ಅಥವಾ ಇನ್ನೂರು ವರ್ಷ ಹಿಂದಕ್ಕೆ ಹೋದ್ರೆ ಸಾಲ್ದು. ನಾವು ಸಾವಿರಾರು ವರ್ಷಗಳಷ್ಟು ಹಿಂದಕ್ಕೆ ಹೋಗ್ಬೇಕು, ಅಂದ್ರೆ ಗ್ರೀಕರ ಕಾಲಕ್ಕೆ.
ಹೌದು, ನಮ್ಮ ಈ ಪಯಣ ಶುರುವಾಗೋದೇ ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಿಂದ. ಕೇಳೋಕೆ ಸ್ವಲ್ಪ ಆಶ್ಚರ್ಯ ಆಗ್ಬೋದು, ಆದ್ರೆ ಇದು ಸತ್ಯ. ದೂರ ಸಂವೇದನೆಯ ಮೊದಲ ಪರಿಕಲ್ಪನೆಯ ಬೀಜ ಮೊಳಕೆ ಒಡೆದಿದ್ದು ಅಷ್ಟು ಹಿಂದೆಯೇ.
ನಮ್ಮ ಈ ಐತಿಹಾಸಿಕ ಪಯಣದಲ್ಲಿ ಮೂರು ಪ್ರಮುಖ ಮೈಲಿಗಲ್ಲುಗಳಿವೆ. ಮೊದಲು ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದ ಕ್ಯಾಮೆರಾ ಆಬ್ಸ್ಕ್ಯೂರಾದಿಂದ ಶುರುಮಾಡಿ, ನಂತರ ಹತ್ತೊಂಬತ್ತನೇ ಶತಮಾನದಲ್ಲಿ ಛಾಯಾಗ್ರಹಣದ ಆವಿಷ್ಕಾರದ ಕಡೆಗೆ ಸಾಗೋಣ ಮತ್ತು ಕೊನೆಯದಾಗಿ ಸಾವಿರದ ಎಂಟುನೂರ ಅರವತ್ತು ಮೂರರಲ್ಲಿ ಬಂದ ಮ್ಯಾಕ್ಸ್ವೆಲ್ನ ಕ್ರಾಂತಿಕಾರಿ ಸಿದ್ಧಾಂತದ ಬಗ್ಗೆ ತಿಳಿಯೋಣ.
ನಮ್ಮ ಮೊದಲ ನಿಲ್ದಾಣ ಕ್ಯಾಮೆರಾ ಅಬ್ಸ್ಕ್ಯೂರಾ. ಇದರ ಬಗ್ಗೆ ಮೊದಲು ದಾಖಲಿಸಿದ್ದು ಬೇರೆ ಯಾರೂ ಅಲ್ಲ, ಗ್ರೀಕ್ ತತ್ವಜ್ಞಾನಿ ಅರಿಸ್ಟಾಟಲ್. ಇದರ ತತ್ವ ತುಂಬಾನೇ ಸರಳ. ಒಂದು ಕತ್ಲೆ ಕೋಣೆಯಲ್ಲಿ ಒಂದು ಚಿಕ್ಕ ರಂಧ್ರದ ಮೂಲಕ ಬೆಳಕು ಬರೋ ಹಾಗೆ ಮಾಡಿದ್ರೆ ಹೊರಗಿನ ದೃಶ್ಯ ಗೋಡೆಯ ಮೇಲೆ ತಲೆ ಕೆಳಗಾಗಿ ಕಾಣಿಸುತ್ತೆ. ಬಹುಶಃ ಜಗತ್ತನ್ನು ದಾಖಲಿಸುವ ಮೊದಲ ಪ್ರಯತ್ನ ಇದೇ ಇರ್ಬೇಕು. ನೋಡಿ, ಸಾವಿರಾರು ವರ್ಷಗಳ ಕಾಲ ಈ ಮೂಲತತ್ವ ಹಾಗೆಯೇ ಇತ್ತು. ಆದ್ರೆ ಹತ್ತೊಂಬತ್ತನೇ ಶತಮಾನದ ಮೊದಲಾರ್ಧದಲ್ಲಿ ಒಂದು ದೊಡ್ಡ ತಾಂತ್ರಿಕ ಕ್ರಾಂತಿಯೇ ನಡೆಯಿತು. ಅದೇ ಛಾಯಾಗ್ರಹಣದ ಆವಿಷ್ಕಾರ. ಹದಿನೇಳನೇ ಶತಮಾನದಲ್ಲಿ ದೃಗ್ವಿಜ್ಞಾನದಲ್ಲಿ ಎಷ್ಟೇ ಬೆಳವಣಿಗೆಗಳಾಗಿದ್ದರೂ ದೂರ ಸಂವೇದನೆಗೆ ನಿಜವಾದ ತಿರುವು ಸಿಕ್ಕಿದ್ದು ಛಾಯಾಗ್ರಹಣದ ಆವಿಷ್ಕಾರದಿಂದಲೇ. ಇದು ಕೇವಲ ಒಂದು ಅನ್ವೇಷಣೆಯಾಗಿರಲಿಲ್ಲ, ಇದು ಜಗತ್ತನ್ನು ನೋಡುವ ದೃಷ್ಟಿಯನ್ನೇ ಬದಲಾಯಿಸಿತು.
ಹಾಗಾದ್ರೆ ಛಾಯಾಗ್ರಹಣದಿಂದಾದ ಮುಖ್ಯ ಬದಲಾವಣೆ ಏನು? ಎರಡು ವಿಷಯಗಳು. ಒಂದು, ಚಿತ್ರವನ್ನು ಶಾಶ್ವತವಾಗಿ ಹಿಡಿದಿಡಲು ಸಾಧ್ಯವಾಯಿತು. ಎರಡು, ಮತ್ತು ಬಹುಮುಖ್ಯವಾಗಿ ಚಿತ್ರವನ್ನು ವಸ್ತುನಿಷ್ಠವಾಗಿ, ಅಂದ್ರೆ ಯಾವುದೇ ವೈಯಕ್ತಿಕ ಅಭಿಪ್ರಾಯವಿಲ್ಲದೆ ಇದ್ದ ಹಾಗೆ ದಾಖಲಿಸಲು ಸಾಧ್ಯವಾಯಿತು. ವಿಜ್ಞಾನಕ್ಕೆ ಇದೊಂದು ದೊಡ್ಡ ವರದಾನವೇ ಸರಿ.
ಆದ್ರೆ ನಮ್ಮ ಕಣ್ಣಿಗೆ ಕಾಣೋದಷ್ಟೇ ಜಗತ್ತು ಅಲ್ಲ, ಅಲ್ವಾ? ಹತ್ತೊಂಬತ್ತನೇ ಶತಮಾನದ ವಿಜ್ಞಾನಿಗಳು ಇದೇ ಪ್ರಶ್ನೆಯನ್ನು ಕೇಳಿಕೊಂಡ್ರು. ಅವರು ಕಂಡುಕೊಂಡ ಉತ್ತರ ದೂರ ಸಂವೇದನೆಯ ಕಥೆಯನ್ನೇ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಯಿತು. ಅದೇ ವಿದ್ಯುತ್ಕಾಂತೀಯ ವಿಕಿರಣದ ಜಗತ್ತು.
ನಾವು ನೋಡೋ ಕಾಮನ್ ಬಿಲ್ಲು, ಅಂದ್ರೆ ಬೆಳಕಿನ ರೋಹಿತ, ವಾಸ್ತವವಾಗಿ ಒಂದು ದೊಡ್ಡ ಸಮುದ್ರದಲ್ಲಿನ ಒಂದು ಸಣ್ಣ ಹನಿಯಷ್ಟೇ. ವಿಜ್ಞಾನಿಗಳು ನಮ್ಮ ಕಣ್ಣಿಗೆ ಕಾಣದ ಅಗೋಚರವಾದ ಎಷ್ಟೋ ವಿಕಿರಣಗಳನ್ನ ಕಂಡುಹಿಡಿದ್ರು. ಇದು ನಮ್ಮ ಗ್ರಹಿಕೆಯ ಗಡಿಯನ್ನೇ ವಿಸ್ತರಿಸಿದಂಥ ಒಂದು ಅದ್ಭುತ ಕ್ಷಣ.
ಇದೊಂದು ರೀತಿ ವೈಜ್ಞಾನಿಕ ಆವಿಷ್ಕಾರಗಳ ಸರಮಾಲೆಯಾಗಿತ್ತು. ಹರ್ಷಲ್ ಅತಿಕೆಂಪು ವಿಕಿರಣವನ್ನು ಪತ್ತೆಹಚ್ಚಿದ್ರೆ ರಿಟ್ಟರ್ ನೇರಳಾತೀತವನ್ನು ಕಂಡುಹಿಡಿದರು. ಸ್ವಲ್ಪ ಸಮಯದ ನಂತರ ಹರ್ಟ್ಸ್ ರೇಡಿಯೋ ತರಂಗಗಳಿವೆ ಅಂತ ಸಾಬೀತುಪಡಿಸಿದ್ರು. ಪ್ರತಿಯೊಂದು ಆವಿಷ್ಕಾರವೂ ಈ ಅಗೋಚರ ಜಗತ್ತಿನ ಒಂದೊಂದು ಬಾಗಿಲನ್ನು ತೆರೆಯುತ್ತಿತ್ತು. ಸರಿ, ಈ ಅತಿಕೆಂಪು, ನೇರಳಾತೀತ, ರೇಡಿಯೋ ತರಂಗಗಳು ಇವೆಲ್ಲ ಬೇರೆ ಬೇರೆ ವಿಕಿರಣಗಳು. ಆದ್ರೆ ಇವುಗಳ ನಡುವೆ ಏನಾದ್ರೂ ಸಂಬಂಧ ಇದೆಯಾ? ಈ ಚದುರಿದ ತುಣುಕುಗಳನ್ನೆಲ್ಲ ಒಟ್ಟುಗೂಡಿಸಿ ಒಂದು ಸಂಪೂರ್ಣ ಚಿತ್ರಣವನ್ನು ನೀಡುವ ಒಂದು ಸಿದ್ಧಾಂತ ಬೇಕಾಗಿತ್ತು. ಆ ಸಮಯ ಬಂದಿದ್ದು ಹದಿನೆಂಟುನೂರ ಅರವತ್ತ ಮೂರರಲ್ಲಿ. ವಿಜ್ಞಾನದ ಇತಿಹಾಸದಲ್ಲಿ ಇದೊಂದು ಸುವರ್ಣ ವರ್ಷ ಅಂತಾನೆ ಹೇಳಬಹುದು. ಯಾಕಂದ್ರೆ ಇದೇ ವರ್ಷ ಜೇಮ್ಸ್ ಕ್ಲರ್ಕ್ ಮ್ಯಾಕ್ಸ್ವೆಲ್ ಎಂಬ ಭೌತವಿಜ್ಞಾನಿ ತನ್ನ ಕ್ರಾಂತಿಕಾರಿ ವಿದ್ಯುತ್ಕಾಂತೀಯ ಸಿದ್ಧಾಂತವನ್ನು ಜಗತ್ತಿನ ಮುಂದಿಟ್ರು. ಇದು ಅಲ್ಲಿವರೆಗೂ ಬೇರೆ ಬೇರೆ ಅಂತ ಅಂದುಕೊಂಡಿದ್ದ ಬೆಳಕು, ವಿದ್ಯುತ್ ಮತ್ತು ಕಾಂತೀಯತೆ ಇವೆಲ್ಲವನ್ನೂ ಒಂದೇ ಸೂತ್ರದಲ್ಲಿ ಬೆಸೆಯಿತು. ಮತ್ತು ಇದೇ ಆ ಮಾಸ್ಟರ್ ಕೀ. ಅತಿಕೆಂಪು, ನೇರಳಾತೀತ, ರೇಡಿಯೋ ತರಂಗಗಳು ಇವೆಲ್ಲವೂ ಒಂದೇ ವಿದ್ಯುತ್ಕಾಂತೀಯ ರೋಹಿತದ ಬೇರೆ ಬೇರೆ ರೂಪಗಳು ಅಂತ ಮ್ಯಾಕ್ಸ್ವೆಲ್ನ ಸಿದ್ಧಾಂತ ಸಾಬೀತುಪಡಿಸ್ತು. ಇವತ್ತು ನಾವು ಬಳಸೋ ಉಪಗ್ರಹಗಳು, ಮೊಬೈಲ್, ವೈಫೈ ಇವೆಲ್ಲದಕ್ಕೂ ಇದೇ ಬುನಾದಿ. ಫೋಟೋಗ್ರಫಿ ಕಂಡ್ಹಿಡಿದ ತಕ್ಷಣವೇ ಮನುಷ್ಯನ ಯೋಚನೆಗಳು ಹಾರೋದಕ್ಕೆ ಶುರುವಾದವು. ಅಂದ್ರೆ ನೆಲದಿಂದ ನೋಡೋದು ಸಾಕಾಗ್ಲಿಲ್ಲ. ಒಂದು ಪಕ್ಷಿ ತರ ಮೇಲಿಂದ ನೋಡಿದ್ರೆ ನಮ್ಮ ಪ್ರಪಂಚ ಹೇಗೆ ಕಾಣ್ಬೋದು ಅನ್ನೋ ಕುತೂಹಲ, ಆ ದೃಶ್ಯವನ್ನ ಹಾಗೆ ಕ್ಯಾಮ್ರಾದಲ್ಲಿ ಸೆರೆ ಹಿಡಿಬೇಕು ಅನ್ನೋ ಅದಮ್ಯ ಆಸೆ ಎಲ್ಲರಲ್ಲೂ ಶುರುವಾಗಿತ್ತು. ಆದ್ರೆ ಶಾಕಿಂಗ್ ವಿಷಯ ಏನಂದ್ರೆ, ನಾವು ಹುಡುಕ್ತಿರೋ ಆ ಮೊದಲ ಫೋಟೋ ಈಗ ಸಿಗೋದೇ ಇಲ್ಲ. ಹೌದು, ಮಾನವನ ಇತಿಹಾಸದ ದೃಷ್ಟಿಯನ್ನೇ ಬದಲಿಸಿದ ಆ ಫೋಟೋ ಕಾಲನ ಜೊತೆ ಎಲ್ಲೋ ಮಾಯವಾಗಿ ಹೋಗಿದೆ. ಹಾಗಿದ್ರೆ ಆ ಐತಿಹಾಸಿಕ ಫೋಟೋ ತೆಗೆದವರು ಯಾರು? ಬಿಸಿಗಾಳಿಯ ಬಲೂನ್. ಅದರಲ್ಲಿ ಕೂತು ಆಕಾಶಕ್ಕೆ ಹೋಗಿ ಕ್ಯಾಮ್ರಾ ಹಿಡಿದು ಈ ಸಾಹಸ ಮಾಡಿದ ಆ ವ್ಯಕ್ತಿ ಯಾರು? ಬನ್ನಿ, ಅವರ ಬಗ್ಗೆ ತಿಳ್ಕೊಳ್ಳೋಣ. ಅವರ ಪೂರ್ತಿ ಹೆಸರು ಗ್ಯಾಸ್ಪಾರ್ಡ್ ಫೆಲಿಕ್ಸ್ ಟೂರ್ನಾಚನ್. ಈ ಹೆಸರು ಕೇಳಿ ಅಷ್ಟಾಗಿ ಗೊತ್ತಿಲ್ಲ ಅನ್ಸ್ಬಿಡ್ದು, ಆದ್ರೆ ಇದೇ ಹೆಸರು ಒಂದು ದೊಡ್ಡ ಕ್ರಾಂತಿಗೆ ಕಾರಣವಾಗಿತ್ತು. ಆದ್ರೆ ಇಡೀ ಜಗತ್ತು ಅವರನ್ನ ಗುರುತಿಸಿದ್ದು ಅವರ ಗುಪ್ತನಾಮದಿಂದ, ಅದೇ ನಾಡಾರ್. ಇದೇ ಹೆಸರು ಅವರನ್ನು ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೇ ಉಳಿಸಿತು. ನಾಡರ್ ಅಂದ್ರೆ ಬರೀಯೊಬ್ಬ ಫೋಟೋಗ್ರಾಫರ್ ಅಲ್ಲ. ಹದಿನೆಂಟುನೂರ ಎಪ್ಪತ್ತರಲ್ಲಿ ಹುಟ್ಟಿದ ಇವರು ಕ್ಯಾಮ್ರಾವನ್ನ ಬರೀ ಒಂದು ಮಷೀನ್ ತರ ನೋಡ್ಲಿಲ್ಲ. ಬದಲಾಗಿ ಅದನ್ನ ಒಂದು ಕಲೆಯಾಗಿ, ಒಂದು ಆರ್ಟ್ ಫಾರ್ಮ್ ಆಗಿ ಬೆಳೆಸಿದ ಮೊದಲಿಗರಲ್ಲಿ ಇವ್ರು ಒಬ್ರು. ಅವರ ಜೀವನದಲ್ಲಿ ಎರಡು ವರ್ಷಗಳು ತುಂಬಾನೇ ಮುಖ್ಯ. ಒಂದು ಹದಿನೆಂಟುನೂರ ಇಪ್ಪತ್ತು, ಅವರು ಹುಟ್ಟಿದ ವರ್ಷ. ಅದಾದ ಸರಿಯಾಗಿ ಮೂವತ್ತೆಂಟು ವರ್ಷಗಳ ನಂತರ, ಅಂದ್ರೆ ಹದಿನೆಂಟುನೂರ ಐವತ್ತೆಂಟರಲ್ಲಿ ಅವರು ಒಂದು ಇತಿಹಾಸವನ್ನೇ ಬರೆದ್ರು. ಅದೇ ವರ್ಷ ಅವರು ಜಗತ್ತಿನ ಮೊದಲ ವೈಮಾನಿಕ ಛಾಯಾಚಿತ್ರವನ್ನ ತೆಗೆದಿದ್ದು.
ಅವರು ತಮ್ಮ ಬಲೂನ್ನಲ್ಲಿ ಎಷ್ಟು ಎತ್ತರಕ್ಕೆ ಹೋಗಿದ್ರು ಗೊತ್ತಾ? ಸುಮಾರು ಎಂಬತ್ತು ಮೀಟರ್, ಅಂದ್ರೆ ಇವತ್ತಿನ ಒಂದು ಇಪ್ಪತ್ತೈದು ಮಹಡಿ ಬಿಲ್ಡಿಂಗ್ನಷ್ಟು ಎತ್ತರ. ಜಸ್ಟ್ ಯೋಚನೆ ಮಾಡಿ, ಆ ಕಾಲದಲ್ಲಿ ಅಷ್ಟು ಭಾರದ, ಸ್ಲೋ ಆಗಿದ್ದ ಕ್ಯಾಮ್ರಾಗಳ್ನಿಟ್ಕೊಂಡು ಅಲ್ಗಾಡ್ತಾ ಇರೋ ಬಲೂನ್ನಿಂದ ಫೋಟೋ ತೆಗೆಯೋದು ಎಂಥ ದೊಡ್ಡ ಸಾಹಸ ಆಗಿರ್ಬೇಕು ಅಲ್ವಾ? ನಾಡರವರ ಈ ಸಾಹಸದ ನಂತರ ವೈಮಾನಿಕ ಛಾಯಾಗ್ರಹಣ ಬರೀ ಒಬ್ರ ಕನಸಾಗಿ ಉಳಿಲಿಲ್ಲ, ಅದೊಂದು ಹೊಸ ಟೆಕ್ನಾಲಜಿಯಾಗಿ ಬೆಳೆಯೋಕೆ ಶುರುವಾಯಿತು. ನಾಡರವರು ಹದಿನೆಂಟುನೂರ ಐವತ್ತೆಂಟರಲ್ಲಿ ಬಲೂನ್ ಬಳಸಿ ದಾರಿ ತೋರ್ಸಿದ್ರು. ಇದರ ಹಿಂದೆಯೇ ಇನ್ನೊಂದು ಸಿಂಪಲ್ ಆದ ವಸ್ತು ಆಕಾಶಕ್ಕೆ ಹಾರಿತು, ಅದೇ ಗಾಳಿಪಟ. ಹೌದು, ಸಂಶೋಧಕರು ದೊಡ್ಡ ದೊಡ್ಡ ಗಾಳಿಪಟಗಳಿಗೆ ಕ್ಯಾಮ್ರಾಗಳನ್ನ ಕಟ್ಟಿ ಗಾಳಿಯ ಪವರ್ನಿಂದಲೇ ಆಕಾಶದಿಂದ ಅದ್ಭುತ ಫೋಟೋಗಳನ್ನ ತೆಗೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಎಲ್ಲಾ ಎಕ್ಸ್ಪೆರಿಮೆಂಟ್ಗಳ ನಂತರ ಸೀನ್ಗೆ ಎಂಟ್ರಿ ಕೊಟ್ಟಿದ್ದು ಆರ್ಥರ್ ಬಟುಟ್. ಅವರು ಈ ಟೆಕ್ನಾಲಜಿಯನ್ನ ಬರೀ ಒಂದು ಹವ್ಯಾಸ ಅಂತ ನೋಡ್ಲಿಲ್ಲ, ಬದಲಿಗೆ ಒಂದು ಪ್ರಶ್ನೆ ಕೇಳಿದ್ರು. ಸರಿ, ಇದೆಲ್ಲ ಚೆನ್ನಾಗಿದೆ, ಆದ್ರೆ ಇದರಿಂದ ನಮಗೇನು ಉಪಯೋಗ ಅಂತ. ವೈಮಾನಿಕ ಛಾಯಾಗ್ರಹಣದ ಸೈಂಟಿಫಿಕ್ ಸಾಧ್ಯತೆಗಳ ಬಗ್ಗೆ ಸ್ಟಡಿ ಮಾಡಿ ಏಯ್ಟೀನ್ ನೈಂಟಿರ ಹೊತ್ತಿಗೆ ಅದರ ಬಗ್ಗೆ ಒಂದು ಟೆಕ್ಸ್ಟ್ ಬುಕ್ ಅನ್ನೇ ಪಬ್ಲಿಷ್ ಮಾಡಿದ್ರು. ಇದೇ ಆ ಕ್ಷೇತ್ರಕ್ಕೆ ಒಂದು ಸೀರಿಯಸ್ ಆದ ಅಕಾಡೆಮಿಕ್ ಫೌಂಡೇಶನ್ ಹಾಕಿಕೊಟ್ಟಿದ್ದು. ಹಾಗಿದ್ರೆ ನೂರಾರು ವರ್ಷಗಳ ಹಿಂದೆ ನಡೆದ ಈ ಇನ್ವೆನ್ಷನ್ಗಳು ಇವತ್ತಿಗೂ ಹೇಗೆ ಮುಖ್ಯ? ಆ ಬಲೂನ್ಗಳು, ಆ ಗಾಳಿಪಟಗಳು, ಅವುಗಳಿಗೂ ನಮ್ಮ ಇವತ್ತಿನ ಟೆಕ್ನಾಲಜಿಗೂ ಏನು ಲಿಂಕ್? ಇಲ್ಲೇ ನಮಗೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಸಿಗೋದು. ಹತ್ತೊಂಬತ್ತನೇ ಶತಮಾನದ ಆ ಹಳೆ ಬಲೂನ್ಗಳು ಮತ್ತೆ ಗಾಳಿಪಟಗಳು ಅವೇನೋ ಬರೀ ಆಟಿಕೆಗಳಲ್ಲ, ಅವು ಇವತ್ತಿನ ನಮ್ಮ ಸ್ಯಾಟಲೈಟ್ ಮತ್ತೆ ಡ್ರೋನ್ ಟೆಕ್ನಾಲಜಿಯ ಫೌಂಡೇಶನ್. ನಾಡರ್ ಮತ್ತು ಬಟೂಟ್ ಅಂದು ಕಂಡ ಕನಸಿನ ಮುಂದುವರೆದ ಭಾಗವನ್ನೇ ನಾವಿವತ್ತು ಗೂಗಲ್ ಮ್ಯಾಪ್ಸ್, ಡ್ರೋನ್ ವಿಡಿಯೋಗಳಲ್ಲಿ ನೋಡ್ತಾ ಇರೋದು.
ಸರಿ, ಹಾಗಾದ್ರೆ ನೇರವಾಗಿ ಇಪ್ಪತ್ತನೇ ಶತಮಾನದ ಆರಂಭಕ್ಕೆ ಹೋಗ್ಬಿಡೋಣ. ಆ ಕಾಲವನ್ನ ಒಮ್ಮೆ ಕಲ್ಪನೆ ಮಾಡ್ಕೊಳ್ಳಿ. ಆಗ ತಾನೇ ವಿಮಾನಗಳು ಆಕಾಶದಲ್ಲಿ ಹಾರಾಡೋಕೆ ಶುರು ಮಾಡಿದ್ವು. ಇದು ಕೇವಲ ಓಡಾಟಕ್ಕೆ ಆದ ಒಂದು ಕ್ರಾಂತಿಯಾಗಿರಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಭೂಮಿಯನ್ನೇ ಒಂದು ಹೊಸ ದೃಷ್ಟಿಕೋನದಿಂದ, ಅಂದ್ರೆ ಮೇಲಿಂದ ನೋಡೋಕೆ ಒಂದು ಹೊಸ ಬಾಗಿಲನ್ನೇ ತೆರೆದಿತ್ತು. ನೋಡಿ, ಸಾವಿರದ ಒಂಬೈನೂರ ಮೂರರಲ್ಲಿ ವಿಮಾನ ಹಾರುತ್ತೆ. ಆರೇ ವರ್ಷದಲ್ಲಿ, ಅಂದ್ರೆ ಸಾವಿರದ ಒಂಬೈನೂರ ಒಂಬತ್ತರ ಹೊತ್ತಿಗೆ ಆಕಾಶದಿಂದ ಫೋಟೋ ತೆಗೆಯೋಕೆ ವಿಮಾನಗಳನ್ನ ಬಳಸ್ಬೋದು ಅನ್ನೋ ಅದ್ಭುತ ಐಡಿಯಾ ಜನರಿಗೆ ಹೊಲಿಯುತ್ತ. ಇದೇ ವೈಮಾನಿಕ ಚಿತ್ರಣದ ನಿಜವಾದ ಆರಂಭ. ಆದ್ರೆ ಇದನ್ನ ಕೇವಲ ಒಂದು ಮೋಜಿನ ವಿಷಯದಿಂದ ಯುದ್ಧದ ಒಂದು ನಿರ್ಣಾಯಕ ಅಸ್ತ್ರವಾಗಿ ಬದಲಾಯಿಸಿದ್ದು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಶುರುವಾದ ಮೊದಲನೇ ಮಹಾಯುದ್ಧ. ಮೊದಲನೇ ಮಹಾಯುದ್ಧ ಇದೊಂದು ರೀತಿ ಬೆಂಕಿ ಇದ್ದಾಗೆ. ವೈಮಾನಿಕ ಛಾಯಾಗ್ರಹಣ ಅನ್ನೋ ಒಂದು ಸಾಮಾನ್ಯ ಹವ್ಯಾಸವನ್ನ ಒಂದು ಮಾರಕ ಅಸ್ತ್ರವನ್ನಾಗಿ ರೂಪಿಸಿದ್ದು ಇದೇ ಯುದ್ಧ. ಆಕಾಶದಲ್ಲಿದ್ದ ಈ ಹೊಸ ಕಣ್ಣುಗಳಿಗೆ ಯುದ್ಧದ ಗತಿಯನ್ನೇ ಬದಲಾಯಿಸೋ ಶಕ್ತಿಯಿತ್ತು.
ಒಂದು ಕ್ಷಣ ಯೋಚನೆ ಮಾಡಿ, ಶತ್ರುಗಳು ಎಲ್ಲಿದ್ದಾರೆ, ಅವರ ಮುಂದಿನ ಹೆಜ್ಜೆ ಏನು ಅಂತ ಆಕಾಶದಿಂದ ನೋಡೋಕೆ ಸಾಧ್ಯ ಆದ್ರೆ, ಹಬ್ಬಾ, ಅದು ಯುದ್ಧದ ತಂತ್ರಗಾರಿಕೆಯಲ್ಲೇ ಒಂದು ದೊಡ್ಡ ಗೇಮ್ ಚೇಂಜರ್ ಆಗಿತ್ತು. ಶತ್ರುಗಳ ಜಾಗ ಪತ್ತೆ ಮಾಡೋಕೆ, ಅವರ ರಕ್ಷಣಾ ಕೋಟೆಗಳನ್ನ ಅರ್ಥ ಮಾಡ್ಕೊಳ್ಳೋಕೆ, ಹೀಗೆ ಪ್ರತಿಯೊಂದು ದೇಶವೂ ಈ ಟೆಕ್ನಾಲಜಿಯನ್ನ ತಕ್ಷಣ ಅಳವಡಿಸ್ಕೊಂಡವು. ಆಕಾಶದಿಂದ ತೆಗೆದ ಒಂದೇ ಒಂದು ಫೋಟೋ ನೆಲದ ಮೇಲೆ ಸಾವಿರಾರು ಸೈನಿಕರ ಜೀವ ಉಳಿಸೋ ಸಾಮರ್ಥ್ಯ ಹೊಂದಿತ್ತು. ಯುದ್ಧ ಮುಗೀತು. ಆದ್ರೆ ಆ ಯುದ್ಧದಲ್ಲಿ ಹುಟ್ಟಿದ್ದ ತಂತ್ರಜ್ಞಾನ ಮಾತ್ರ ಸಾಯ್ಲಿಲ್ಲ. ಬದ್ಲಿಗೆ ಎರಡು ಮಹಾಯುದ್ಧಗಳ ನಡುವಿನ ಆ ಶಾಂತಿಯ ಸಮಯದಲ್ಲಿ ಅದಕ್ಕೆ ಒಂದು ಹೊಸ ರೂಪ ಸಿಕ್ತು. ಯುದ್ಧಭೂಮಿಯಲ್ಲಿ ಹುಟ್ಟಿದ್ದ ತಂತ್ರಜ್ಞಾನ ಈಗ ಸಮಾಜದ ಒಳ್ಳೆಯದಕ್ಕಾಗಿ ಬಳಕೆಯಾಗೋಕೆ ಸಿದ್ಧವಾಗಿತ್ತು. ಹೇಗೆ ಅಂತೀರಾ? ಈಗ ನೋಡಿ, ನಕ್ಷೆಗಳನ್ನ ಮಾಡೋದು ಎಷ್ಟು ಸುಲಭ ಆಯಿತು. ಮೊದಲೆಲ್ಲ ತಿಂಗಳುಗಟ್ಲೆ ಹಿಡಿಯೋ ಕೆಲಸ ಕೆಲವೇ ದಿನಗಳಲ್ಲಿ ಮುಗಿಯೋಕ್ ಶುರುವಾಯಿತು. ಅಷ್ಟೇ ಅಲ್ಲ, ಭೂಮಿಯೊಳಗೆ ಯಾವ ಖನಿಜಗಳಿವೆ ಅಂತ ಪತ್ತೆ ಮಾಡೋಕೆ, ರೈತರು ತಮ್ಮ ಬೆಳೆಗಳನ್ನ ಮೇಲ್ವಿಚಾರಣೆ ಮಾಡೋಕೆ, ಕಾಡುಗಳನ್ನ ಸಂರಕ್ಷಿಸೋಕೆ, ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಇದೊಂದು ಕ್ರಾಂತಿಕಾರಿ ಬದಲಾವಣೆ ತಂತು. ಇಷ್ಟೇ ಅಲ್ಲ, ಟೆಕ್ನಾಲಜಿನೂ ಸುಮ್ಮನೆ ಕೂರ್ಲಿಲ್ಲ. ಅದು ಕೂಡ ಜೆಟ್ ವೇಗದಲ್ಲಿ ಮುಂದುವರಿತಾ ಇತ್ತು. ಕ್ಯಾಮ್ರಾಗಳು ಇನ್ನೂ ಶಾರ್ಪ್ ಆದವು, ಫಿಲ್ಮ್ಗಳು ಇನ್ನೂ ಕ್ಲಿಯರ್ ಆದವು, ವಿಮಾನಗಳು ಇನ್ನೂ ಸ್ಥಿರವಾಗಿ ಹಾರಕ್ಕೆ ಶುರು ಮಾಡಿದ್ವು. ಎಲ್ಲಕ್ಕಿಂತ ಮುಖ್ಯವಾಗಿ ತ್ರೀ ಡಿ ಮ್ಯಾಪಿಂಗ್, ಅಂದ್ರೆ ಮೂರು ಆಯಾಮದ ನಕ್ಷೆಗಳನ್ನ ತಯಾರಿಸೋ ತಂತ್ರಜ್ಞಾನ ಬಂತು. ಇದು ಭೂಮಿಯನ್ನ ಹಿಂದೆಂದಿಗಿಂತಲೂ ಹೆಚ್ಚು ಆಳವಾಗಿ ಅರ್ಥ ಮಾಡ್ಕೊಳ್ಳಕ್ಕೆ ಸಹಾಯ ಮಾಡ್ತು. ಎಲ್ಲರ ಕಣ್ಣಿಗೆ ಕಾಣೋ ಹಾಗೆ ಈ ಬೆಳವಣಿಗೆಗಳು ನಡೀತಾ ಇದ್ರೆ, ಇದೇ ಸಮಯದಲ್ಲಿ ತೆರೆಮರೆಯಲ್ಲಿ ಸಂಪೂರ್ಣ ರಹಸ್ಯವಾಗಿ ಇನ್ನೊಂದು ಅದ್ಭುತ ಆವಿಷ್ಕಾರ ನಡೀತಾ ಇತ್ತು. ಹೌದು, ಅದು ಎಂಥ ತಂತ್ರಜ್ಞಾನ ಅಂದ್ರೆ ಆ ಕಾಲಕ್ಕೆ ಅದನ್ನು ಊಹಿಸ್ಕೊಳ್ಳೋಕೂ ಸಾಧ್ಯವಿರಲಿಲ್ಲ. ಯಾರು ಈ ರಹಸ್ಯ ಪ್ರಾಜೆಕ್ಟ್ನ ಸೂತ್ರಧಾರಿ? ಅದು ಬೇರಾರೂ ಅಲ್ಲ, ಟೆಲಿವಿಷನ್ ಕಂಡುಹಿಡ್ದ ಜಾನ್ ಲೋಗಿ ಬೇರ್ಡ್. ಹೌದು, ನಾವೆಲ್ಲ ಟಿವಿ ಕಂಡುಹಿಡಿದವರು ಅಂತ ಅಷ್ಟೇ ಅನ್ಕೊಂಡಿರೋ ಬೇರ್ಡ್ ಅದಕ್ಕೂ ಮಿಗಿಲಾದ ಒಂದು ಸೀಕ್ರೆಟ್ ಕೆಲಸ ಮಾಡ್ತಿದ್ರು. ಬೇರ್ಡ್ ಕಂಡುಹಿಡಿದಿದ್ದು ಏರಿಯಲ್ ಸ್ಕ್ಯಾನಿಂಗ್ ಸಿಸ್ಟಮ್ ಅಂತ. ಅಂದ್ರೆ ಹಾರಾಡೋ ವಿಮಾನದಿಂದ ರಿಯಲ್ ಟೈಮಲ್ಲಿ, ಅಂದ್ರೆ ಲೈವ್ ಆಗಿ ಕೆಳಗಡೆ ಇರೋರ್ಗೆ ವಿಡಿಯೋ ಕಳಿಸೋ ವ್ಯವಸ್ಥೆ. ಇವತ್ತು ನಾವು ಡ್ರೋನ್, ಸ್ಯಾಟಿಲೈಟ್ ಫೀಡ್ ಅಂತೀವಲ್ಲ, ಅದರ ಅಜ್ಜಾನಿದ್ದ ಹಾಗೆ. ಆ ಕಾಲಕ್ಕೆ ಇದು ಎಂಥ ಅದ್ಭುತ ಅಲ್ವಾ? ಈ ಇಡೀ ಪ್ರಾಜೆಕ್ಟ್ನ ನಡೀತಿದ್ದಿದ್ದು ಫ್ರೆಂಚ್ ಏರ್ ಮಿನಿಸ್ಟ್ರಿಗಾಗಿ. ಅದಕ್ಕೇನೆ ಇದನ್ನ ಅಷ್ಟು ಟಾಪ್ ಸೀಕ್ರೆಟ್ ಆಗಿಟ್ಟಿದ್ರು. ಯಾಕಂದ್ರೆ ಇದರ ಶಕ್ತಿ ಎಂಥದ್ದು ಅಂತ ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ಇದು ಮಿಲಿಟರಿ ದೃಷ್ಟಿಯಿಂದ ಬಹಳ ಮುಖ್ಯವಾದ ರಹಸ್ಯವಾಗಿತ್ತು. ಆದ್ರೆ ನೋಡಿ, ವಿಪರ್ಯಾಸ ಅಂದ್ರೆ ಇದೇ. ಯಾವ ಯುದ್ಧದ ಭಯ ಈ ತಂತ್ರಜ್ಞಾನಗಳಿಗೆ ಜನ್ಮ ಕೊಡ್ತೋ, ಅದೇ ಇನ್ನೊಂದು ಯುದ್ಧದ ಭೀತಿ ಬೇರ್ಡ್ ಅವರ ಈ ಅದ್ಭುತ ಆವಿಷ್ಕಾರವನ್ನೇ ಮುಗಿಸಿಹಾಕ್ತು. ಹೀಗೆ ದಶಕಗಳ ಕಾಲ, ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತೈದರ ತನಕ ಈ ಟೆಕ್ನಾಲಜಿ ಇತಿಹಾಸದ ಧೂಳಿನ ಕೆಳಗೆ ಮುಚ್ಚೋಗಿತ್ತು.
ಎರಡನೇ ಮಹಾಯುದ್ಧ ಅದು ಕೇವಲ ಸೈನಿಕರ ನಡುವಿನ ಯುದ್ಧ ಆಗಿರಲಿಲ್ಲ, ಅದೊಂದು ಟೆಕ್ನಾಲಜಿಗಳ ನಡುವಿನ ಯುದ್ಧವಾಗಿತ್ತು. ಯಾರು ಹೆಚ್ಚು ಅಡ್ವಾನ್ಸ್ಡ್ ಆಗಿರ್ತಾರೋ ಅವರಿಗೆ ಗೆಲುವು. ಗೆಲ್ಲಲೇಬೇಕೆಂಬ ಇದೇ ಒತ್ತಡ ದೂರ ಸಂವೇದನೆ ಅಥವಾ Remote Sensing ಅನ್ನೋ ಕ್ಷೇತ್ರದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಮಾಡ್ತು. ಅಂದ್ರೆ ಏನೋ ಮುಟ್ಟದೆ ದೂರದಿಂದಲೇ ಮಾಹಿತಿಯನ್ನ ಕಲೆಹಾಕುವ ಒಂದು ಅದ್ಭುತ ವಿಜ್ಞಾನ. ಹಾಗಿದ್ರೆ ಆ ಕಾಲದ ಮೊದಲ ಪ್ರಮುಖ ಆವಿಷ್ಕಾರ ಯಾವುದು ಗೊತ್ತಾ? ಅದೇನೋ ಕಾಂಪ್ಲೆಕ್ಸ್ ಆದ ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಅಲ್ಲ, ಬದಲಿಗೆ ಒಂದು ಸಿಂಪಲ್ ಕ್ಯಾಮೆರಾ. ಅದೇ ಅದನ್ನ ಬಳಸಿದ ರೀತಿ ಇದೆಯಲ್ಲ, ಅದು ನಿಜಕ್ಕೂ ಕ್ರಾಂತಿಕಾರಿ. ಆಕಾಶದಿಂದ ಶತ್ರುಗಳ ಪ್ರತಿಯೊಂದು ಹೆಜ್ಜೆಯನ್ನು ಗುರುತಿಸುವ ಈ ತಂತ್ರ ಯುದ್ಧದ ಗತಿಯನ್ನೇ ಬದಲಿಸ್ಬಿಟ್ಟು. ಇದನ್ನ ಛಾಯಾಚಿತ್ರ ಗುಪ್ತಚರ ಅಥವಾ ಫೋಟೋಗ್ರಾಫಿಕ್ ಇಂಟೆಲಿಜೆನ್ಸ್ ಅಂತ ಕರೆದ್ರು. ಯೋಚನೆ ಮಾಡಿ, ಸಾವಿರಾರು ಅಡಿ ಎತ್ತರದಲ್ಲಿ ಹಾರುತ್ತಾ ಕೆಳಗಿರುವ ಶತ್ರು ಸೈನ್ಯ, ಅವರ ಹಡಗುಗಳು, ಅವರ ಆಯುಧಗಳು ಎಲ್ಲದರ ಬಗ್ಗೆನೂ ನಿಖರವಾದ ಮಾಹಿತಿ ಪಡೆಯೋದು ಅಂದ್ರೆ ಈ ಆಕಾಶದ ಕಣ್ಣು ಯುದ್ಧತಂತ್ರದ ಒಂದು ಪ್ರಮುಖ ಭಾಗವಾಗಿ ಹೋಯ್ತು. ಯಾಕಂದ್ರೆ ಯಾರ್ ಬಳಿ ಮಾಹಿತಿ ಇರುತ್ತೋ ಅವರೇ ಪವರ್ಫುಲ್. ಇದು ಕೇವಲ ಥಿಯರಿ ಅಲ್ಲ, ನಿಜವಾಗ್ಲೂ ಇತಿಹಾಸವನ್ನೇ ಬದಲಿಸಿದ ಘಟನೆ. ಹತ್ತೊಂಬತ್ನೂರ ನಲವತ್ತರ ಸಮಯ. ಜರ್ಮನಿ ಬ್ರಿಟನ್ ಮೇಲೆ ಒಂದು ದೊಡ್ಡ ಆಕ್ರಮಣಕ್ಕೆ ಪ್ಲಾನ್ ಮಾಡಿತ್ತು. ಇಂಗ್ಲಿಷ್ ಚಾನೆಲಲ್ಲಿ ನೌಕೆಗಳೆಲ್ಲ ಬಂದು ನಿಂತಿದ್ವು. ಆದ್ರೆ ಆಕಾಶದಲ್ಲಿ ಹಾರ್ತಿದ್ದ ವಿಮಾನ ತೆಗೆದ ಒಂದೇ ಒಂದು ಫೋಟೋ ಈ ಇಡೀ ಯೋಜನೆಯನ್ನ ಬಯಲು ಮಾಡ್ತು. ಆ ಫೋಟೋದಿಂದ ಸಿಕ್ಕ ಮಾಹಿತಿಯನ್ನ ಇಟ್ಕೊಂಡು ಬ್ರಿಟನ್ ಅಲರ್ಟ್ ಆಯಿತು, ಪ್ರತಿತಂತ್ರ ಹೂಡ್ತು ಮತ್ತು ಆ ಆಕ್ರಮಣವನ್ನ ಯಶಸ್ವಿಯಾಗಿ ತಡಿತು. ಅಬ್ಬಾ, ಒಂದೇ ಒಂದು ಫೋಟೋ ಇಡೀ ಇತಿಹಾಸದ ದಿಕ್ಕನ್ನೇ ಬದಲಿಸ್ಬಿಟ್ಟು. ಸರಿ, ಹಗಲಿನಲ್ಲಿ ನೋಡಕ್ಕೆ ಒಂದು ದಾರಿ ಸಿಕ್ತು. ಆದ್ರೆ ಯುದ್ಧ ಬರೀ ಹಗಲಲ್ಲಿ ನಡೆಯಲ್ವಲ್ಲ, ರಾತ್ರಿಯ ಕತ್ತಲೆ ಇದೆಯಲ್ಲ, ಅದೇ ನಿಜವಾದ ಚಾಲೆಂಜ್. ಆ ಕಗ್ಗತ್ತಲಲ್ಲಿ ಶತ್ರುಗಳನ್ನ ಗುರ್ತಿಸೋದು ಹೇಗೆ, ಆಪರೇಷನ್ ಮಾಡೋದು ಹೇಗೆ? ಈ ಒಂದು ಪ್ರಶ್ನೆ ಟೆಕ್ನಾಲಜಿಯನ್ನ ಮುಂದಿನ ಹಂತಕ್ಕೆ ತಗೊಂಡೋಯ್ತು. ಈ ಸವಾಲಿಗೆ ಉತ್ತರವಾಗಿ ಎರಡು ಮುಖ್ಯವಾದ ತಂತ್ರಜ್ಞಾನಗಳು ಹುಟ್ಟಿಕೊಂಡವು. ಒಂದು, ಅತಿ ಕೆಂಪು ಸಂವೇದಕಗಳು, ಅಂದ್ರೆ ಇನ್ಫ್ರಾರೆಡ್ ಸೆನ್ಸರ್ಗಳು. ಇವು ಶಾಖವನ್ನ ಅಂದ್ರೆ ಹೀಟನ್ನ ಪತ್ತೆ ಮಾಡಿ ಕತ್ತಲಲ್ಲೂ ವಸ್ತುಗಳನ್ನ ತೋರ್ಸಬಲ್ಲವು. ಇನ್ನೊಂದು, ನಿಜವಾಗ್ಲೂ ಯುದ್ಧದ ಗತಿಯನ್ನೇ ಬದಲಾಯಿಸಿದ ಒಂದು ಅದ್ಭುತ ಆವಿಷ್ಕಾರ, ಅದೇ ರೇಡಾರ್. ರೇಡಾರ್ನಲ್ಲಿ ಬಂದ ಒಂದು ನಿರ್ದಿಷ್ಟ ಆವಿಷ್ಕಾರವಂತೂ ಇಡೀ ಆಟದ ನಿಯಮಗಳನ್ನೇ ಬದಲು ಮಾಡ್ತು. ಅದು ಕೇವಲ ಓ ಅಲ್ಲೇನೋ ಇದೆ ಅಂತ ಪತ್ತೆ ಮಾಡೋದಷ್ಟೇ ಆಗಿರ್ಲಿಲ್ಲ, ಅದು ಇಡೀ ಜಗತ್ತನ್ನೇ ಒಂದು ಹೊಸ ರೀತಿಯಲ್ಲಿ ನೋಡುವ ಶಕ್ತಿಯನ್ನ ಕೊಡ್ತು.
ಆ ಆವಿಷ್ಕಾರದ ಹೆಸರು ಯೋಜನಾ ಸ್ಥಾನ ಸೂಚಕ ಅಥವಾ ಪ್ಲಾನ್ ಪೊಸಿಷನ್ ಇಂಡಿಕೇಟರ್, ಅಂದ್ರೆ ಪಿಪಿಐ. ಇದೊಂದು ಇಮೇಜಿಂಗ್ ರೇಡಾರ್ ಸಿಸ್ಟಮ್. ಅಂದ್ರೆ ಯೋಚನೆ ಮಾಡಿ, ಕತ್ಲಲ್ಲಿ ವಿಮಾನ ಹಾರಿಸ್ತಿರೋ ಪೈಲಟ್ಗೆ ತನ್ನ ಕಾಕ್ಪಿಟ್ನ ಸ್ಕ್ರೀನ್ ಮೇಲೆ ಕೆಳಗಿರೋ ನೆಲದ ಸ್ಪಷ್ಟವಾದ ನಕ್ಷೆ ಲೈವ್ ಆಗಿ ಕಾಣ್ತಿತ್ತು. ಅದು ಎಂಥ ಅದ್ಭುತ ಅಲ್ವಾ?
ಇದರ ಪರಿಣಾಮ ಎಷ್ಟಿತ್ತು ಅನ್ನೋದನ್ನ ನೋಡಿ. ಪಿಪಿಐ ಬರೋದಕ್ಕೆ ಮುಂಚೆ ರಾತ್ರಿ ಆಪರೇಷನ್ಗಳು ಅಂದ್ರೆ ಹೆಚ್ಚಾಗಿ ಒಂದು ಗೆಸ್ ವರ್ಕ್. ಪೈಲಟ್ಗಳು ಅಂದಾಜಿನ ಮೇಲೆ ಗುರಿ ಇಡಬೇಕಿತ್ತು. ಹೆಚ್ಚು ರಿಸ್ಕ್, ಕಡಿಮೆ ಯಶಸ್ಸು. ಆದ್ರೆ ಪಿಪಿಐ ಬಂದ ಮೇಲೆ ಅವರ ಕೈಯಲ್ಲಿ ಒಂದು ಕ್ಲಿಯರ್ ನಕ್ಷೆ ಇತ್ತು. ಇದರಿಂದ ಏನಾಯ್ತು? ದಾಳಿಗಳು ನಿಖರವಾದವು, ಹೆಚ್ಚು ಪರಿಣಾಮಕಾರಿಯಾದವು. ರಾತ್ರಿ ಕಾರ್ಯಾಚರಣೆಗಳ ಇಡೀ ಚಿತ್ರಣವೇ ಬದಲಾಗಿ ಹೋಯ್ತು. ಯುದ್ಧ ಮುಗೀತು, ಆದ್ರೆ ಈ ಟೆಕ್ನಾಲಜಿಗಳ ಕಥೆ ಅಲ್ಲಿಗೆ ಮುಗಿಲಿಲ್ಲ. ವಾಸ್ತವವಾಗಿ ಅದು ಕೇವಲ ಒಂದು ಶುರುವಾತಾಗಿತ್ತು. ಆ ಯುದ್ಧಭೂಮಿಯಲ್ಲಿ ಹುಟ್ಟಿದ ಆವಿಷ್ಕಾರಗಳು ನಾವು ಇವತ್ತು ಬಳಸೋ ಎಷ್ಟೋ ತಂತ್ರಜ್ಞಾನಗಳಿಗೆ ಭದ್ರವಾದ ಅಡಿಪಾಯ ಹಾಕಿದವು. ಹೌದು, ರಾತ್ರಿ ಬಾಂಬರ್ಗಳಿಗೆ ದಾರಿ ತೋರ್ಸೋಕೆ ಹುಟ್ಕೊಂಡ ಆ ಪಿಪಿಐ ಇವತ್ತಿನ ಆಧುನಿಕ ಇಮೇಜಿಂಗ್ ರೇಡಾರ್ ಸಿಸ್ಟಮ್ಗಳ ನೇರ ಪೂರ್ವಜ. ನಾವು ಹವಾಮಾನ ಮುನ್ಸೂಚನೆ ನೋಡೋಕೆ ಬಳಸೋ ರೇಡಾರ್, ಭೂಪಟಗಳನ್ನ ತಯಾರಿಸೋ ಟೆಕ್ನಾಲಜಿ, ಅಷ್ಟೇ ಯಾಕೆ ಸೆಲ್ಫ್ ಡ್ರೈವಿಂಗ್ ಕಾರ್ಗಳಲ್ಲಿ ಬಳಸೋ ತಂತ್ರಜ್ಞಾನ, ಇವೆಲ್ಲದರ ಮೂಲವನ್ನ ನಾವು ಆ ಯುದ್ಧಕಾಲದ ಆವಿಷ್ಕಾರದಲ್ಲಿ ನೋಡಬಹುದು. ಈ ಮಾತಿದೆಯಲ್ಲ, ಇದು ಈ ಇಡೀ ಕಥೆಯ ಸಾರಾಂಶ. ಅಗತ್ಯತೆಯೇ ಆವಿಷ್ಕಾರದ ತಾಯಿ ಅಂತ ನಾವು ಹೇಳ್ತೀವಿ. ಆದರೆ ಯುದ್ಧ ಇದೆಯಲ್ಲ, ಅದು ಬದುಕು ಸಾವಿನ ಪ್ರಶ್ನೆಯಾಗಿರೋದ್ರಿಂದ ಅತ್ಯಂತ ತೀವ್ರವಾದ ಅಗತ್ಯತೆಯನ್ನ ಸೃಷ್ಟಿಸುತ್ತೆ. ಸಾಮಾನ್ಯ ದಿನಗಳಲ್ಲಿ ಊಹೆ ಕೂಡ ಮಾಡ್ಕೊಳ್ಳೋಕಾಗ್ದ ವೇಗದಲ್ಲಿ ಆವಿಷ್ಕಾರಗಳು ಮುನ್ನುಗ್ತವೆ.
ನೈನ್ಟೀನ್ ಫಿಫ್ಟಿರ ಸಮಯದಲ್ಲಿ ಮಿಲಿಟರಿ ಉದ್ದೇಶಗಳಿಗಾಗಿಯೇ ಕೆಲವೊಂದು ಟೆಕ್ನಾಲಜಿಗಳನ್ನ ಡೆವಲಪ್ ಮಾಡಿದ್ರು. ಉದಾಹರಣೆಗೆ ಫಾಲ್ಸ್ ಕಲರ್ ಇನ್ಫ್ರಾರೆಡ್ ಇಮೇಜಿಂಗ್. ಇದರಿಂದ ಶತ್ರುಗಳನ್ನ ಪತ್ತೆ ಹಚ್ಚೋದು ಒಂದು ಉದ್ದೇಶವಾದರೆ, ಇದೇ ತಂತ್ರಜ್ಞಾನದಿಂದ ನಮ್ಮ ಕಾಡಲ್ಲಿ ಯಾವ ಗಿಡಗಳು ಆರೋಗ್ಯವಾಗಿವೆ, ಯಾವುದು ಇಲ್ಲ ಅಂತನೂ ಕಂಡುಹಿಡಿಬೋದು. ಇನ್ನೊಂದು ಹೈ ರೆಸೊಲ್ಯೂಷನ್ ರೇಡಾರ್. ಇದರಿಂದ ಭೂಮಿಯ ಮೇಲಿರೋದನ್ನ ನಿಖರವಾಗಿ ನಕ್ಷೆ ಮಾಡ್ಬೋದು. ನೋಡಿ, ಸೇನೆಗೆ ಅಂತ ಶುರುವಾದ ಈ ಟೆಕ್ನಾಲಜಿಗಳು ಆಕಸ್ಮಿಕವಾಗಿ ಜನಸಾಮಾನ್ಯರ ಉಪಯೋಗಕ್ಕೆ, ಅಂದ್ರೆ ನಮ್ಮ ಭೂಮಿಯನ್ನ ಅಧ್ಯಯನ ಮಾಡಕ್ಕೆ ಎಷ್ಟು ಮುಖ್ಯ ಅಂತ ಗೊತ್ತಾಯ್ತು. ಹಾಗಾದ್ರೆ ನೆಲದ ಮೇಲೆ ಇದ್ದ ಈ ಟೆಕ್ನಾಲಜಿಗಳು ಬಾಹ್ಯಾಕಾಶಕ್ಕೆ ಹಾರಿದ್ದು ಹೇಗೆ? ಇದು ಮೊದಲೇ ಪ್ಲಾನ್ ಮಾಡಿದ್ದಲ್ಲ, ಬದಲಿಗೆ ಆಕಸ್ಮಿಕವಾಗಿ ನಡೆದ ಒಂದು ಪ್ರಯಾಣ. ಅದರ ದಾರಿ ಹೇಗಿತ್ತು ಅಂತ ನೋಡೋಣ. ನೈನ್ಟೀನ್ ಫಿಫ್ಟಿರಲ್ಲಿ ಇನ್ಫ್ರಾರೆಡ್ ಮತ್ತು ರೇಡಾರ್ ಟೆಕ್ನಾಲಜಿ ಬಂತು. ನೈನ್ಟೀನ್ ಸಿಕ್ಸ್ಟಿ ಹೊತ್ತಿಗೆ ಈ ಸೆನ್ಸರ್ಗಳನ್ನ ಮೊದಲ ಬಾರಿಗೆ ಬಾಹ್ಯಾಕಾಶಕ್ಕೆ ಕಳಿಸಲಾಯಿತು. ಆದರೆ ಇಲ್ಲೊಂದು ದೊಡ್ಡ ಟ್ವಿಸ್ಟ್ ಇದೆ ನೋಡಿ. ಅವರ ಅಸಲಿ ಗುರಿ ನಮ್ಮ ಭೂಮಿಯನ್ನ ನೋಡೋದಾಗಿರ್ಲಿಲ್ಲ, ಬದಲಿಗೆ ಚಂದ್ರನನ್ನ ವೀಕ್ಷಿಸೋದಾಗಿತ್ತು. ಆದ್ರೆ ಆಗ ಅವರಿಗೆ ಹೊಳಿತು, ಅರೇ, ಚಂದ್ರನಿಗೆ ಬಳಸಿದ ಇದೇ ಟೆಕ್ನಿಕ್ ನಮ್ಮ ಭೂಮಿಯನ್ನ ನೋಡೋಕೂ ಬಳಸ್ಬೋದಲ್ಲ ಅಂತ. ಆ ಒಂದು ಆಲೋಚನೆಯ ಫಲವೇ ಭೂಮಿಯ ಮೊದಲ ಮಲ್ಟಿಸ್ಪೆಕ್ಟ್ರಲ್ ಚಿತ್ರ. ಇದು ನಮ್ಮ ಗ್ರಹವನ್ನ ಬಾಹ್ಯಾಕಾಶದಿಂದ ನೋಡೋ ದೃಷ್ಟಿಕೋನವನ್ನೇ ಪೂರ್ತಿಯಾಗಿ ಬದಲಾಯಿಸ್ಬಿಡ್ತು. ಅಪೋಲೋ ಸಿಕ್ಸ್ ಮಿಷನ್ ಈ ಐತಿಹಾಸಿಕ ಕ್ಷಣಕ್ಕೆ ಕಾರಣವಾಯಿತು.
ಇದು ತುಂಬಾ ನಿರ್ಣಾಯಕ ಘಟ್ಟ. ಭೂಮಿಯ ಮೊದಲ ಬಹುರೋಹಿತ ಅಂದ್ರೆ ಮಲ್ಟಿಸ್ಪೆಕ್ಟ್ರಲ್ ಸ್ಯಾಟಲೈಟ್ ಚಿತ್ರವನ್ನ ಅಪೋಲೋ ಸಿಕ್ಸ್ನಿಂದ ಪಡೆಯಲಾಯಿತು. ಮಲ್ಟಿಸ್ಪೆಕ್ಟ್ರಲ್ ಅಂದ್ರೆ ಏನು ಗೊತ್ತಾ? ನಮ್ಮ ಬರಿಕಣ್ಣಿಗೆ ಕಾಣಿಸ್ದೇ ಇರೋ ಬೇರೆ ಬೇರೆ ಬಣ್ಣಗಳ ಬೆಳಕನ್ನ ಬಳಸಿ ತೆಗೆಯೋ ಫೋಟೋ. ಇದು ಕೇವಲ ಒಂದು ಫೋಟೋ ಆಗಿರ್ಲಿಲ್ಲ, ನಮ್ಮ ಮನೆಯನ್ನ ಅಂದ್ರೆ ಭೂಮಿಯನ್ನ ಒಂದು ಹೊಸ ದೃಷ್ಟಿಯಿಂದ ನೋಡಕ್ ಸಿಕ್ಕ ಮೊದಲ ಅವಕಾಶವಾಗಿತ್ತು. ಅಪೋಲೋ ಸಿಕ್ಸ್ ಒಂದು ಆರಂಭ ಅಷ್ಟೇ. ಆದರೆ ಸ್ಯಾಟಲೈಟ್ ರಿಮೋಟ್ ಸೆನ್ಸಿಂಗ್ನ ಆಧುನಿಕ ಯುಗವನ್ನೇ ಶುರು ಮಾಡಿದ ಒಂದು ನಿರ್ದಿಷ್ಟ ವರ್ಷ ಬಂತು. ಆ ಒಂದೇ ಒಂದು ವರ್ಷ ಎಲ್ಲವನ್ನೂ ಬದಲಾಯಿಸಿತು. ಆ ವರ್ಷ ಹತ್ತೊಂಬತ್ನೂರ ಎಪ್ಪತ್ತೆರಡು. ಹೌದು, ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯನ್ನೇ ಸ್ಯಾಟಲೈಟ್ ರಿಮೋಟ್ ಸೆನ್ಸಿಂಗ್ನ ಆಧುನಿಕ ಯುಗದ ಆರಂಭ ಅಂತ ಕರೀತಾರೆ. ಯಾಕೆ? ಯಾಕಂದ್ರೆ ಅಮೆರಿಕದ ನಾಸಾ ಸಂಸ್ಥೆ ಒಂದು ದೊಡ್ಡ ಐತಿಹಾಸಿಕ ಹೆಜ್ಜೆಯನ್ನ ಇಟ್ಟಿತ್ತು. ಆ ಪ್ರಾಜೆಕ್ಟ್ ಹೆಸರೇ ಅರ್ತ್ ರಿಸೋರ್ಸಸ್ ಟೆಕ್ನಾಲಜಿ ಸ್ಯಾಟಲೈಟ್, ಶಾರ್ಟಾಗಿ E R T S. NASA launch ಮಾಡಿದ್ದು. ಇದ್ರ ವಿಶೇಷತೆ ಏನಂದ್ರೆ, ಇದು ಕೇವಲ ಭೂಮಿಯ ಸಂಪನ್ಮೂಲಗಳನ್ನ ಅಂದ್ರೆ ನಮ್ಮ ಕಾಡು, ನದಿ, ಖನಿಜಗಳನ್ನ ಅಧ್ಯಯನ ಮಾಡೋಕಂತಾನೆ ಕಳಿಸಿದ ಮೊದಲ ಮಾನವರಹಿತ ಸ್ಯಾಟಲೈಟ್ ಆಗಿತ್ತು. ಇದರ ಯಶಸ್ಸು ಈ ಕ್ಷೇತ್ರದ ದಿಕ್ಕನ್ನೇ ಬದಲಾಯಿಸ್ಬಿಟ್ಟು. ಆದ್ರೆ ಇ ಆರ್ ಟಿ ಎಸ್ ಕತೆ ಅಲ್ಲಿಗೆ ನಿಲ್ಲಿಲ್ಲ. ಅದರ ಯಶಸ್ಸು ಇವತ್ತಿಗೂ ಮುಂದುವರೆದುಕೊಂಡು ಬಂದಿರೋ ಒಂದು ದೊಡ್ಡ ಪರಂಪರೆಗೆ ಅಡಿಪಾಯ ಆಗ್ತು. ಅದೇ E R T S Landsat ಪರಂಪರೆ. ಇದು ಹೇಗೆ ವಿಕಾಸವಾಯಿತು ನೋಡಿ. ಮೊದಲು ಇ ಆರ್ ಟಿ ಎಸ್ ಸ್ಯಾಟಲೈಟ್ ತನ್ನ ಕೆಲಸವನ್ನ ಯಶಸ್ವಿಯಾಗಿ ಶುರು ಮಾಡ್ತು. ಸ್ವಲ್ಪ ಸಮಯದ ನಂತರ ಅದಕ್ಕೆ ಒಂದು ಹೊಸ ಹೆಸರು ಬಂತು, ಲ್ಯಾಂಡ್ಸ್ಯಾಟ್ ಒನ್. ಅಷ್ಟೇ. ಅಂದು ಶುರುವಾದ ಆ ಲ್ಯಾಂಡ್ಸ್ಯಾಟ್ ಪ್ರೋಗ್ರಾಂ ಇವತ್ತಿಗೂ ನಮ್ಮ ಭೂಮಿಯನ್ನ ನೋಡ್ತಾನೇ ಇದೆ, ಅದರ ಆರೋಗ್ಯದ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾನೇ ಇದೆ. ಆದರೆ ಒಂದು ಉಪಗ್ರಹದಿಂದ ಇಷ್ಟೊಂದು ದೊಡ್ಡ ಬದಲಾವಣೆ ಆಗೋಕೆ ಹೇಗೆ ಸಾಧ್ಯ? ಅದು ಹೇಗೆ ಒಂದು ದತ್ತಾಂಶದ ಮಹಾಪ್ರವಾಹವನ್ನೇ ಸೃಷ್ಟಿ ಮಾಡಿತು? ಆ ಚಕ್ರ ಹೇಗೆ ಕೆಲಸ ಮಾಡ್ತು ಅಂತ ಈಗ ಅರ್ಥ ಮಾಡ್ಕೊಳ್ಳೋಣ. ಇದು ನಿಜಕ್ಕೂ ಒಂದು ಅದ್ಭುತವಾದ ಸೈಕಲ್. ನೋಡಿ, ಹೆಚ್ಚು ಉಪಗ್ರಹಗಳು ಉಡಾವಣೆ ಆದಂತೆಲ್ಲ ನಮಗೆ ಸಿಗುವ ದತ್ತಾಂಶ ಕೂಡ ಜಾಸ್ತಿ ಆಗ್ತಾ ಹೋಯಿತು. ಈ ದತ್ತಾಂಶ ಅಂದ್ರೆ ಕೇವಲ ಫೋಟೋಗಳಲ್ಲ, ಭೂಮಿಯ ಪ್ರತಿಯೊಂದು ಭಾಗದ ಬಗ್ಗೆನೂ ಕೋಟ್ಯಾಂತರ ಮಾಹಿತಿ ಕಣಗಳು. ಇಷ್ಟೊಂದು ಮಾಹಿತಿಯನ್ನ ಸಂಸ್ಕರಿಸೋಕೆ ಆಗಿನ ಕಂಪ್ಯೂಟರ್ಗಳಿಗೆ ಶಕ್ತಿ ಇರಲಿಲ್ಲ. ಆಗ ಇನ್ನೂ ಶಕ್ತಿಶಾಲಿ ಕಂಪ್ಯೂಟರ್ಗಳಿಗಾಗಿ ಬೇಡಿಕೆ ಹೆಚ್ಚಾಯಿತು. ಇದು ಟೆಕ್ನಾಲಜಿಯನ್ನ ಮುಂದಕ್ಕೆ ತಳ್ಳಿತು ಮತ್ತು ಆ ಹೊಸ ಟೆಕ್ನಾಲಜಿಯಿಂದ ಇನ್ನೂ ಉತ್ತಮ ಉಪಗ್ರಹಗಳನ್ನ ಕಳಿಸೋಕೆ ಸಾಧ್ಯವಾಯಿತು. ಇದೊಂದು ನಿರಂತರ ಚಕ್ರದ ಹಾಗೆ ಮುಂದುವರಿಯಾಯಿತು. ಇದರ ಪರಿಣಾಮ ಏನಾಯಿತು? ನಾವು ಕೇವಲ ಭೂಮಿಯ ಬಣ್ಣ ಬಣ್ಣದ ಚಿತ್ರಗಳನ್ನು ನೋಡ್ತಿರ್ಲಿಲ್ಲ. ಬದಲಾಗಿ ಸಮುದ್ರದ ತಾಪಮಾನ ಎಷ್ಟಿದೆ, ಹಿಮ ಎಷ್ಟು ಕರಗ್ತಿದೆ, ನಮ್ಮ ಹೊಲದಲ್ಲಿ ಬೆಳೆ ಹೇಗಿದೆ, ನಗರಗಳು ಹೇಗೆ ಬೆಳೆಯುತ್ತಿವೆ, ಹೀಗೆ ನೂರಾರು ವಿಷಯಗಳನ್ನ ನಿಖರವಾಗಿ ಅಳೆಯೋಕೆ ಶುರು ಮಾಡಿದ್ವಿ. ಅಷ್ಟೇ ಅಲ್ಲ, ದಶಕಗಳ ಕಾಲ ಈ ಮಾಹಿತಿಯನ್ನ ಸಂಗ್ರಹ ಮಾಡಿದ್ರಿಂದ ನಮ್ಮ ಗ್ರಹ ಕಾಲಕ್ರಮೇಣ ಹೇಗೆ ಬದಲಾಗ್ತಿದೆ ಅನ್ನೋದರ ಒಂದು ಸ್ಪಷ್ಟ ಚಿತ್ರಣ ನಮಗೆ ಸಿಗೋಕೆ ಶುರುವಾಯಿತು.
ಆದ್ರೆ ದಶಕಗಳ ಕಾಲ ಈ ಅದ್ಭುತ ಜ್ಞಾನ ಯಾರ್ ಕೈಯಲ್ಲಿತ್ತು? ಕೇವಲ ಕೆಲವೇ ಕೆಲವು ವಿಜ್ಞಾನಿಗಳ ಕೈಯಲ್ಲಿ. ಸಾಮಾನ್ಯ ಜನರಿಗೆ ಇದರ ಬಗ್ಗೆ ಗೊತ್ತೇ ಇರಲಿಲ್ಲ. ಆದರೆ ಆಮೇಲೆ ನಡೆದ ಒಂದು ಘಟನೆ ಈ ಇಡೀ ಚಿತ್ರಣವನ್ನೇ ಸಂಪೂರ್ಣವಾಗಿ ಬದಲಾಯಿಸ್ಬಿಡ್ತು. ಆ ವರ್ಷವೇ ಎರಡು ಸಾವಿರದ ಐದು. ದೂರ ಸಂವೇದನೆಯ ಕಥೆಯಲ್ಲಿ ಇದು ಎರಡನೇ ಮತ್ತು ಬಹುಶಃ ಎಲ್ಲಕ್ಕಿಂತ ದೊಡ್ಡ ತಿರುವು ಅಂತಾನೆ ಹೇಳ್ಬೋದು. ಎರಡ್ ಸಾವಿರದ ಐದಕ್ಕಿಂತ ಮುಂಚೆ ಈ ಎಲ್ಲ ಅಮೂಲ್ಯವಾದ ಮಾಹಿತಿ ದೊಡ್ಡ ದೊಡ್ಡ ಲ್ಯಾಬ್ಗಳಲ್ಲಿ, ತಜ್ಞರ ಕಂಪ್ಯೂಟರ್ಗಳಲ್ಲಿ ಬಂದಿಯಾಗಿತ್ತು. ಆದರೆ ಎರಡ್ ಸಾವಿರದ ಐದರ ನಂತರ ಗೂಗಲ್ ಅರ್ತ್ ಬಂದ ಮೇಲೆ ಅದೇ ಮಾಹಿತಿ ಇಡೀ ಪ್ರಪಂಚದ ಜನರ ಕೈಗೆ ಸಿಕ್ತು. ಜಗತ್ತಿನ ಯಾವುದೇ ಮೂಲೆಯಲ್ಲಿ ಕೂತ ವ್ಯಕ್ತಿ ಇಡೀ ಭೂಮಿಯನ್ನ ತನ್ನ ಬೆರಳ ತುದಿಯಲ್ಲಿ ನೋಡುವಂತಾಯಿತು. ಅಲ್ಲಿವರೆಗೂ ವಿಜ್ಞಾನಿಗಳ ಬಳಿ ಮಾತ್ರ ಇದ್ದ ಒಂದು ಸಾಧನ ಈಗ ಜಗತ್ತನ್ನು ನೋಡುವ ಒಂದು ಸಾರ್ವಜನಿಕ ಕಿಟಕಿಯಾಗಿ ಬದಲಾಗಿತ್ತು. ಸಾಮಾನ್ಯ ಜನರು, ವಿದ್ಯಾರ್ಥಿಗಳು, ಪತ್ರಕರ್ತರು, ಹೀಗೆ ಪ್ರತಿಯೊಬ್ಬರೂ ನಮ್ಮ ಗ್ರಹದ ಅನ್ವೇಷಕರಾದರು.